ಈ ವರ್ಷದ ದಸರಾ ಕಳವಳಕಾರಿ. ರಾಜವಂಶಸ್ಥೆ Pramod Devi Wadiyar ಅವರು ಈ ರೀತಿಯಾಗಿ ಮಾಧ್ಯಮ ಪ್ರಕಟಣೆ ಮೂಲಕ ಕಳವಳಕಾರಿ ಅಂತೇಳಿ ಆತಂಕ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರ ನಡೆಸೋದಕ್ಕೆ ಉದ್ದೇಶಿಸಿರುವಂತಹ ದಸರಾ ಆಚರಣೆ ಇದು. ಅಂದ್ರೆ ಸರ್ಕಾರ ನಡೆಸೋದಕ್ಕೆ ಅಂತೇಳಿ ಈ ರೀತಿ ದಸರಾವನ್ನ ಆಚರಣೆ ಮಾಡ್ತಿದ್ದಾರೆ. ಆತಂಕಕಾರಿ ಬೆಳವಣಿಗೆ ಇದು ಅಂತ. ಚಾಮುಂಡಿ ಬೆಟ್ಟದ ಸುತ್ತ ನಡೀತಾ ಇರುವ ರಾಜಕೀಯ ಬೇಸರ ತಂದಿದೆ. ದಸರಾ ಉದ್ಘಾಟನೆಗೆ banu mushtaq ಆಯ್ಕೆ ವಿಚಾರಕ್ಕೂ ಇಲ್ಲಿ ಪ್ರಕಟಣೆಯಲ್ಲಿ ಅವರು ಪ್ರತಿಕ್ರಿಯೆ ಕೊಟ್ಟಿರೋದು. ಗಣ್ಯರ ಆಯ್ಕೆ ಸಂಘರ್ಷದ ಅಭಿಪ್ರಾಯಕ್ಕೆ ಕಾರಣ ಆಗ್ಬಿಟ್ಟಿದೆ. ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿಲ್ಲ ಅನ್ನೋದು ಸರಿಯಲ್ಲ. ಚಾಮುಂಡಿ ಬೆಟ್ಟ ಎಂದಿಗೂ ಮುಜರಾಯಿ ಇಲಾಖೆ ಅಡಿ ಅಲ್ಲ, ಅಡಿ ತರೋದಕ್ಕೂ ಕೂಡ ನಾವು ಬಿಡೋದಿಲ್ಲ. ದಸರಾ ಒಂದು ಸಾಂಸ್ಕೃತಿಕ ಆಚರಣೆ. ವಿಜಯದಶಮಿ, ನವರಾತ್ರಿ ಎಲ್ಲವೂ ನಮ್ಮ ಆಚರಣೆಗಳು. ತಪ್ಪು ಕಲ್ಪನೆಗಳು ಸಂಘರ್ಷ ನಿವಾರಣೆ ಆಗ್ಲಿ ಅಂತೇಳಿ ಭಾವಿಸ್ತೀನಿ. ರಾಜವಂಶಸ್ಥೆ Pramod Devi Wadiyar ಅವರು ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿರೋದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಬೂಕರ್ ಪ್ರಶಸ್ತಿ ವಿಜೇತೆ ಆಗಿರುವಂತ ಕನ್ನಡದ ಲೇಖಕಿ banu mushtaq ಅವರೇ ದಸರಾ ಉದ್ಘಾಟನೆ ಮಾಡ್ತಾರೆ ಅಂತೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡ್ಬಿಟ್ರು. ತದನಂತರದಲ್ಲಿ ಒಬ್ಬೊಬ್ರದ್ದು ಒಂದೊಂದು ಹೇಳಿಕೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ banu mushtaq ಅವರು ದಸರಾ ಉದ್ಘಾಟನೆ ಮಾಡ್ತಾರೆ ಅಂತ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು. ತದನಂತರದಲ್ಲಾದ ಬೆಳವಣಿಗೆಗಳನ್ನ ಗಮನಿಸಿದ್ದೇವೆ, ಪರ ವಿರೋಧ ಚರ್ಚೆಗಳು. Pramod Devi ಅವರು ಕೂಡ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಏನೇನು ಉಲ್ಲೇಖ ಮಾಡಿದ್ದಾರೆ? ಆತಂಕಕಾರಿ ಬೆಳವಣಿಗೆ ಅಂತ ಹೇಳಿದ್ಯಾಕೆ?
ಸೊ ಆಯ್ಕೆ ಆಗಿರ್.
ಓಕೆ, ಧನ್ಯವಾದ ಪುನೀತ್. ಸದ್ಯ ಈಗಾಗಲೇ ಪರ ವಿರೋಧ ಚರ್ಚೆಗಳಾಗ್ತಾ ಇದೆ, ನೀವು ಗಮನಿಸ್ತಾ ಇದ್ದೀರಾ. ಒಂದ್ ಕಡೆ DCM DK Shivakumar ಅವರು ಹೇಳಿದ್ರು, ಇಲ್ಲಿ ಇದು ಹಿಂದೂಯೇತರ ಅಥವಾ ಹಿಂದೂ ಅನ್ನುವಂಥದ್ದೇನಲ್ಲ, ಇದು ಹಿಂದೂಗಳ ಬೆಟ್ಟ ಅಂತಾನೂ ಏನಲ್ಲ, ಇಲ್ಲಿ ಯಾರು ಬೇಕಿದ್ರು ಹೋಗ್ಬೋದು, ಇಲ್ಲಿ ಯಾರಿಗೂ ಅಡ್ಡಿ ಪಡಿಸಬಾರ್ದು ಅಂತೇಳಿ ಕೂಡ DCM DK Shivakumar ಅವರು ಹೇಳಿದ್ರು. ಇಲ್ಲಿ ಜಾತಿ ಧರ್ಮ ಅಂತೇಳಿ ಭೇದ ಮಾಡಿ ಯಾರನ್ನು ಬೆಟ್ಟ ಹತ್ತಬಾರ್ದು ಅಂತೆಲ್ಲ ಹೇಳ್ಬಾರ್ದು ಅಂತ. ಬಿಜೆಪಿಗರಿಗೆ ಇದೊಂದೇ ಸಾಕೀಗ, ಅದನ್ನೇ ಇಟ್ಕೊಂಡು ಮಾತನಾಡ್ತಾ ಇದ್ದಾರೆ. ಮುಸ್ಲಿಮರನ್ನ ಯಾಕೆ ನೀವು ಉದ್ಘಾಟನೆ ಕರೆಸ್ತಾ ಇದ್ದೀರಾ ಅನ್ನೋದು ಅವ್ರ ಪ್ರಶ್ನೆ. ಸಾಕಷ್ಟು ಪರ ವಿರೋಧ ಚರ್ಚೆಗಳು ಈಗಾಗಲೇ ಶುರುವಾಗಿದ್ದಾವೆ ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ. ಮತ್ತೊಂದು ಕಡೆ Pramod Devi ಅವರು ಕೂಡ ಇದು ಒಂದು ಕಳವಳಕಾರಿ ಬೆಳವಣಿಗೆ, ಈ ವಿಚಾರದಲ್ಲೂ ಕೂಡ ರಾಜಕೀಯ ಮಾಡ್ತಾ ಇದೆ ಕಾಂಗ್ರೆಸ್ ಅಂತೇಳಿ ಅವರು ಆತಂಕವನ್ನ ವ್ಯಕ್ತಪಡಿಸಿರೋದು. ಏನೇ ಇರಲಿ, ದಸರಾ ಅನ್ನುವಂಥದ್ದು ಸಾಂಸ್ಕೃತಿಕ ಹಬ್ಬ, ಸಾಂಸ್ಕೃತಿಕ ಉತ್ಸವ. ಈ ಬಾರಿ 11 ದಿನಗಳ ಕಾಲ ನಡೆಯುತ್ತೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ಕನ್ನಡದ ಲೇಖಕಿ banu mushtaq ಅವರನ್ನ ಉದ್ಘಾಟನೆಗೆ ಅಂತೇಳಿ ಅವರ ಹೆಸರನ್ನ ಆಯ್ಕೆ ಮಾಡಿಕೊಂಡಿದ್ದು ಸಿದ್ದರಾಮಯ್ಯ ಅವರು. ಆದ್ರೀಗ ಅದೇ ಹೆಸರು ನೋಡಿ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ಹಿಂದೂಗಳನ್ನ ಬಿಟ್ಟು ನೀವು ಮುಸ್ಲಿಮರನ್ನ ಯಾಕೆ ಉದ್ಘಾಟನೆ ಕರೆಸ್ತಾ ಇದ್ದೀರಾ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ, ಮೈನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಎಲ್ಲ ಕಡೆಯೂ ಕೂಡ ಇದೇ ಚರ್ಚೆ ಆಗ್ತಾ ಇದೆ. ಒಬ್ರು ಬೂಕರ್ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ ಅಂತ ಅಂದ್ರೆ ಬಿಜೆಪಿಗರು ಕನಿಷ್ಠ ಪಕ್ಷ ಅವರಿಗೆ ಒಂದು ಕಂಗ್ರ್ಯಾಚುಲೇಟ್ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಬೂಕರ್ ಪ್ರಶಸ್ತಿ ವಿಜೇತೆ banu mushtaq ಅವರು ಕೂಡ ಅದನ್ನೇ ಹೇಳ್ತಾ ಇರೋದು. ಅಂಥವ್ರೀಗ ನನ್ನ ವಿಚಾರ ಇಟ್ಕೊಂಡು ಯಾಕೆ ವಿವಾದ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ.